ಹಾಯ್, ಎಲ್ಲರಿಗೂ ನಮಸ್ಕಾರ. ನಾ ನಿಮ್ಮ ರೈತನ ಮಗ. ಚಾ ಕುಡ್ದ ಮೇವ್ ಹೋಗೋಣ ಬರ್ರಿ. ಮೇವು ತರ್ಲಾಕ ಹೊಂಟಿದ್ ನೋಡ್ರಿ. ಮೇವು ಮಾಡೋಣ ಬರ್ರಿ. ಹಗನ್ಯಾಗ ಮೇವು ಹಾಕೋಣ ಬರ್ರಿ. ಮೇವು ಆಗೈತ್ರಿ, ಕಟ್ಟಾತೇನ್ರಿ. ಮೇವು ಆಗೈತ್ರಿ, ತಗೊಂಡ್ ಮನಿಗೆ ಹೋಗ್ಬೇಕ್ರಿ. ಈಗ ತಂದಿಟ್ನಿ ಗಾಡಿ ಮ್ಯಾಲ, ಇನ್ನು ಕಟ್ಟಬೇಕು. ಕಟ್ಕೊಂಡ ಮನಿಗೆ ಹೊಂಟೇನಿ. ಅರ್ಧ ಹಾದಿ ಬಂದಿದ್ದು ರೀ ಮೇವು ತೊಗೊಂಡ್ರಿ. ಮನಿಗೆ ಬಂದು ರೀ. ಇನ್ನು ಹಗ್ಗ ಬಿಚ್ಚಿ ಒಳಗಿಡ್ತೇನೆ ರೀ ಮೇವು ರೀ.
ಮೇವು ತಂದು ಇನ್ನು
ತಟ್ಟಿ ಬಿಚ್ಚಿ ಮೇವ ಕೊರಿಬೇಕು. ಕೊಯ್ತಾದಾಗ ಹಾಕಿ ಮೇವು ಕೊರಿಬೇಕು. ಮೇವು ಆತ್ ನೋಡ್ರಿ ಕೊರಿದ್. ಮೇವು ಆತ್ ನೋಡಿ ಕೊರಿದೆಲ್ಲ ರೀ. ಮೇವು ಕೊರಿದ ಆತು, ನೀರು ಕುಡ್ದು.
ನೀರು ಕುಡ್ದು ಬಂದು ಎಮ್ಗಳಿಗೆ ಮೇವು ಹಾಕಿನಿ. ಎಮ್ಗಳ ಹೆಂಡೆ ಹಾಕಿದ್ದು ಸರಸಾತೇನಿ. ಕಸ ಹುಡುಗಿದಾತು, ಬುಟ್ಟಾಗ ಹೆಂಡಿ ತುಂಬಾತೇನಿ. ಜಗದೆಲ್ಲ ಆತ್ ನೋಡ್ರಿ.
ಎಲ್ಲ ಮುಗೀತು.
ರೈತನ ಮಗ ಯೂಟ್ಯೂಬ್ ಚಾನೆಲ್ ಚಲೋ ಮಾಡೀನಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಂಗೆ ಬೆಳೆಸಿ.